ನಿಮ್ಗೆಲ್ಲರಿಗೂ ಒಂದು ಕೈ ಮುಗಿದು ಹೇಳ್ತೀನಿ ಗಂಡ ಹೆತ್ತಿ ನ್ಯಾಯ ಬಂದ್ರೆ ಅಣತಂಬ್ರ ನ್ಯಾಯ ಬಂದ್ರೆ ಮಂದಿ ಹತ್ತಿಯಲ್ಲಿ ಒಟ್ಟು ನ್ಯಾಯ ಹೇಳಕ್ಕೆ ಹೋಗ್ಬೇಡ್ರಿ ಈಗ ಮಂದಿ ಯಾರೂ ಸುದ್ದಿ ಇಲ್ಲ ಯಾರೂ ಸುದ್ದಿ ಮಾಡೋರಿಲ್ಲ ಬರೀ ಸುದ್ದಿ ಮಾಡೋರದಾರ ಕೂಡ್ಸೋರು ಇಲ್ಲ ಬರೀ ಹಗಲಿಸದಾರ ಹೆಪ್ಪು ಹಾಕೋರಿಲ್ಲ ಬರೀ ಉಪ್ಪು ಹಾಕೋರದಾರ ದಯಮಾಡಿ ನೀವು ಏನಾರ ಜಗಳ ಮಾಡಿದ್ರೆ ಏನಾರ ಮಾಡಿದ್ರೆ ಅದನ್ನು ಮುಟ್ಟಿಯಾನು ಮಾತು ಮುಟ್ಟಿಗೆಯಾಗ ಇಟ್ಕೊಂಡು ಚೆಂದಾಗಿ ನೀವು ಅಲ್ಲೇ ಇರಬೇಕು ಹಡ ತಾಯಿ ತಂದಿ ಹೆಸ್ರು ತರಬೇಕು ನೋಡು ಎಷ್ಟು ಹೇಳಿದರು ಅತ್ತಿಯ ಮನೆಯಾಗ ತೊತ್ತಾಗಿ ದುಡಿಬೇಕ ಹೊತ್ತಾಗಿ ನೀಡಿದ್ರೆ ಉಣ್ಣಬೇಕು ನನ್ನ ಮಗಳ ತವ್ರಿಗೆ ಹೆಸರು ತರ್ಬೇಕು ಹೆಂಗಂದ್ರೆ ಅತ್ತಿ ಮನೆಯಾಗ ತೊತ್ತಿನ ದುಡಿ ಹೊತ್ತಾಗಿ ನೀಡಿದ್ರೆ ಉಣ್ಣು ಅತ್ತಿ ಮಾವ ಏನಂದ್ರೆ ಅವ್ರಿಗೆ ಎದ್ರ ಉತ್ತರ ಕೊಡಬೇಡ ನೀ ಎದ್ರ ಉತ್ತರ ಕೊಟ್ಟೆ ಅಂದ್ರೆ ಈಗ ಎಂಥವ್ರ ಮಗಳು ಅಂತ ನಮಗೆ ತವ್ರಿಗೆ ಕೆಟ್ಟ ಹೆಸರು ತರಬೇಡ ಅಂತೇಳಿ ಅವಾಗ ಹೇಳ್ತಿದ್ರು ಈಗ ತಂಗಿನ ಹೇಳಿದ್ದು ಮರಿಬೇಡ ನಾ ಹೇಳಿದ್ದು ಮರಿಬೇಡ ಹೆಂಗ ಅವಾಗ ಅವಾಗ ಈಗ ಹೆಂಗ್ತಾರಂದ್ರ ಯಾವ ನನ್ನ ಮಗಳ ನೀವು ಹಾದೆ ಅಂದ್ರೆ ಹೆಂಗೆ ತವ್ರ ಮನೆ ಹೆಂಗೆ ನಡಿಬೇಕಂದ್ರೆ ಈಗ ಹೇಳ್ತಾರೆ ಅವಾಗ ಹೇಳ್ತಿದ್ರು ಹಿಂಗೆ ದುಡಿಬೇಕು ಹಿಂಗೆ ಉಣ್ಬೇಕು ಅಂತ ಹೇಳ್ತಾರೆ ಈಗ ಹೇಳ್ತಾರೆ ಯವ್ವ ನನ್ನ ಮಗಳ ನೀ ಅತ್ತಿ ಮಣಿ ಹೋದ್ರೆ ಹೆಂಗೆ ನಡಿಬೇಕಂದ್ರೆ ಗಂಡಂಬ ಪ್ರಾಣಿ ಗಡಗಡ ನಡಗತಿರ್ಬೇಕು ಅತ್ತಿ ಮಾವ ಮೆತ್ತಗಾಗಿರ್ಬೇಕು ಕಟ್ಟಿ ಕೂತ್ ಹೌದು ಹೌದು ಹೌದ್ ತಂಗಿ ನೀ ನೆಡಗಾರಿಕತಿರ್ಬೇಕು ನೀ ನಡಿಬೇಕು ಅಂತ ಹೇಳ್ತಾರೆ ಅವಾಗ ಹಂಗಿಲ್ಲ ಒಂದು ಏನರ ಯಾರ ಮನೆ ಮ್ಯಾಲ ಬಾಯಿ ಮಾಡಿದ್ರೆ ಕಟ್ಟಿ ಕೂತು ಹಿರಿಯಾರ ಏಯ್ ನಡಿಬಿಡಿ ಎಲ್ಲ ರಸದಾಗ ಮಾತಾಡೋದು ನಡಿ ಒಳಗೆ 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 ಮನೆಗೆ ಹೋಗಿ ಅಥ್ ಹೇಳ್ತೀವಿ ಈಗ ಕಂಪ್ಲೇಂಟ್ ಕೊಡ್ರಿ ಕಚೇರಿಗೆ ಹೋಗ್ರಿ ವಕೀಲ ಕರ್ಕೋರಿ ಸಾಕ್ಷಿ ಹೇಳಿ ಪುರಾವ್ ಹೇಳಿ ಅದ್ದಟ್ಟು ಟಬ್ರು ಮಧ್ಯಲ್ಲೇ ಕಳ್ಕೊಂಡು ಮನೆಯಾಗ ಹೋಗಿ ಬೇಕೋರು ಎಂದ್ಬಿಡ್ತಾರೆ ಇಲ್ಲ ಅವಾಗ ನಮ್ಮ ಹಿರಿಯಾರು ನಮ್ಮ ಹಿರಿಯಾರ ಸಂಸ್ಕೃತ ಏನು ಹಾಕಿ ಕೊಡ್ತಾರ ನಿಜವಾಗ್ಲೂ ಚಲೋ ನೋಡು ಹೊತ್ತ ಮಣಿಗೆ ಮಾಡಿನ ಥರದ ಅಡಿಗೆಯ ಹೊತ್ತ ಮಣಿಗೆ ಮಾಡೀನಿ ಥರದ ಅಡಿಗೆಯ துத்த மா உணலம முப்பாத தவிர மறியலில் ஹெணமக்கள் நோடு நீக்க தவிர மணியாக கார ரொட்டினே திந்திரி ஏன்னா நான் தவிர மணியாக அதன்தீனி இதனு திந்தீனி நான் உட்டீனி ஹீங்குட்டி கட்டி ஹேதி ஆவ் மணி மாகவத்தும் அவருக்கு கழித்து இவத் அவரு கல் சுவர்க்கு ஹோக நடுவந்த வசதியாக்க ಸ್ವರ್ಗಕ್ಕೆ ಹೋಗೋಕೆ ವಸ್ತು ಯಾಕ ತವ್ರವ್ರ ಬರ್ತಾರ ತಡಿಸಿವಣ ತವ್ರವರು ಬರ್ತಾರ ತಡಿಸಿವಣ್ಣ ನನಗಾಗಿ ಶಡ್ಗರ್ಲೆ ದಂಡಿ ತರ್ತಾರ್ದು ಸತ್ತ ಕುಸುಕೆ ತವ್ರಮಣಿ ಚಂಪಾರ ಕುಬುಸ ಬೇಡುವಂಥ ನನ್ನ ತಾಯಿಗಳು ಇವತ್ತಿಗೂ ತವ್ರ ಮಣಿ ಮ್ಯಾಗ ಆಸೆ ಇರ್ತೈತಿ ಆ ಆಸೆನ ದಯಮಾಡಿ ಹಣ್ಣುಗಳಿದ್ದವರು ತಂದಿಗಳಿದ್ದವರು ಅವ್ರ ಹೆಣ್ಣು ಮಕ್ಕಳಿಗೆ ಅವ್ರ ಆಸೆನ ಗಮನಿಸ್ಬೇಕು ಯಾಕಂದ್ರೆ ಸತ್ತಾಗ ಅವರ हंची भट ಸತ್ತಾಗ ಸಂಘಟ ಮತ್ತೇನು ಬರುವುದ ಜಾತಲಿ ಹಲ್ಲ ಹಂಚಿ ಬಟ್ಟ ಸತ್ತಾಗ ಸಂಗಾಟ ಬರುವುದು ಅಂತೇಳಿ ಆ ಹೆಣ್ಮಕ್ಳು ಹಂಚಿಬೆಟ್ಟು ಚುಚ್ಕೋತಿದ್ರು ಈ ಹೊಂಚು ಹಣಿ ಮ್ಯಾಗ ಚುಚ್ಕೋಲ್ಲ ರೀ ಅವ್ರು ರಟ್ಟಿ ಮ್ಯಾಗ ಮುಂಗೈ ಮ್ಯಾಗ ಹಂಚಿ ಬಟ್ಟೆ ನಮಗೆ ಸತ್ತಾಗ ಸಂಗಾಟ ಇರಲಿ ಅಂತೇಳಿ ಅದನ್ನು ಮುಗ್ದಾಮ್ ಚುಚ್ಕೋತಿದ್ರು ಆ ಮುದುಕರು ಈಗ ಯಾರು ಹಂಚಿ ಬಟ್ಟೆ ಕಾಣಬಲ್ಲು ಅವಾಗ ಹಿಟ್ಟು ಹಂಚಿ ಬಟ್ಟೆ ಈ ಕೈ ತುಂಬ ಇವ್ರು ಆಗೋ ಎಂಥ ಅವಾಗ ಕಾಣ್ತಿದ್ದು ಈಗ ಏನು ಹಂಚಿ ಬಿಟ್ಟು ಚುಚ್ಚಾರೋ ಇರಾಕಿಲ್ಲ ಅವ್ರಿಗೆ ಇದು ಯಾಕೆ ತುತ್ಸೋರು ಈ ತುತ್ಸೋಳು ಇಲ್ಲ ಅವ್ರು ಹತ್ತು ಹಂಚಿ ಒಟ್ಟು ಹಾಕೋರು ಇಲ್ಲ ಹಾಸುಮೇಟ ಒಂದು ಇಟ್ಟು ಟ್ಯಾಂಗ್ ಮಾಡಿರ್ತಾರೆ ಅದು ಇದು ಬಿಟ್ಟು ಇವತ್ತು ಟಿಕ್ಳಿ ಹಚ್ಕೊಂಡು ಹಾಂಟ್ಬಿಟ್ಟಾರೆ ಅದು ಇಲ್ಲ ಅವಾಗ ಹೇಳ್ತಿದ್ರು ಹಣ ಹೆಣ್ಮಳ ಹಣಿ ಮ್ಯಾಲೆ ಕುಂಕುಮ ಎಷ್ಟು ದ್ವಾಡ್ದು ಹಚ್ಕೋತಾಳೆ ಆಕೆ ಈ ಗಂಡನ ಆವಿಷ್ಯ ಅಟ್ಟು ದೊಡ್ಡದಕ್ಕೈತಿ ಅಂತೇಳಿ ನಮ್ಮ ತಾಯಿಗಳು ಹೇಳ್ತಿದ್ರು ಏನು ಸುಳ್ಳೈತೆ ಕರೆಯಿತು ನನಗೆ ಗೊತ್ತಿಲ್ಲ ಆದರೂ ಅವ್ರು ನಮ್ಮ ಹಿರಿಯರು ಹೇಳ್ತಿದ್ರು ಹೆಣ್ಣು ಮಗಳ್ ಹೆಂಚಿಬಟ್ಟು ಯಾಕೆ ದ್ವಾಡ್ದ ಹಚ್ಕೋತಾಳೆ ಆಕೆ ಗಂಡನ ಆವಿಷ್ಯ ಭಾಳ ದಿನ ಇರ್ತೈತಿ ಅಂತ ಹೇಳ್ತಿದ್ರು ಈಗ ಅವಾಗ ನಮ್ಮ ತಾಯಿಗಳು ಸತ್ರು ಗಂಡ ಸತ್ರು ತವ್ರ ಮನೆಯಾಗ ಗಂಡನ ಮನಿ ಆಗಣ ಅವ್ರು ಜನ್ಮ ಕೊಟ್ಟು ಹುಟ್ಟಿದ ಮಣಿ ಬಿಟ್ಟು ಗಂಡನ ಮಣಿಗೆ ಬಂದರು ಅಂದರೆ ಸಾವು ತಕೊಂಡ ಅವ್ರಿಗೆ ಅದ ಮಣಿ ಅವ್ರು ಅದ ಊರು ಅವ್ರು ಎಂದೂ ತಾಯಿ ತಂದಿನ ಕರ್ಕೊಂಡು ಯಾ ಹೆಣ್ಣು ಮಕ್ಕಳು ತಾಯಿ ತಂದು ಈ ಭೂಮಿ ಮ್ಯಾಗ ಜಗತ್ತಿನಾಗ ಆಸುರಿಲ್ಲದ ಬಳ್ಳಿ ಯಾವುದು ಅಂದ್ರೆ ಹೆಣ್ಮಕ್ಳ ಆಸು ಇಲ್ಲದ ಬಳ್ಳಿ ಭೂಮಿ ಮ್ಯಾಗ ಅಂದ್ರೆ ಅದು ಹೆಣ್ಮಕ್ಳ ಈಗ ಅವ್ರ ತಾಯಿ ತಂದಿ ಬಿಟ್ಟು ಇಲ್ಲಿಗೆ ಬರ್ತಾರಲ್ಲ ಗಂಡನ ಮಣಿನ ಅವ್ರಿಗೆ ದೇವ್ರ ಮಣಿ ಆ ಊರು ಹಿರಿಯರ ಅವ್ರಿಗೆ ತಾಯಿ ತಂದಿ ಮಕ್ಕಳಿಗೆ ಯಾರು ತಾಯಿ ತಂದಿ ಬೆಣ್ಣೆ ತೆಗೋದಿಲ್ಲ ಆ ಊರು ಹಿರಿಯರು ಆ ಆ ನಡಿ ನುಡಿ ಮ್ಯಾಗ ಆಕಿನೆಲ್ಲ ಗುರ್ತು ಆಕಿನ ಕಾವ್ತಿರ್ತಾರೆ ಆ ಊರು ಹಿರಿಯರು ಆ ಅದ ಊರು ನಮ್ಮದು ಅಂತೇಳಿ ಆ ಬದುಕ್ತಿರ್ತಾರೆ ನಮ್ಮ ಹಿರಿಯರು ಅವ್ರು ಬದುಕ್ತಿದ್ರು ಈಗ ಆ ಸಂಸ್ಕಾರ ಭಾಳ ದೂರ ಆಗೈತೆ ಈಗ ಈಗ ಯಾಕಂದ್ರೆ ನಮ್ದು ಈ ನಮ್ಮ ಹಳ್ಳಿಗಾಡಿನ ನಮ್ಗೆ ಅಂಪಣ್ಣ ಮಂದಿಲಿಂದ ಏನೂ ಕೆಟ್ಟಿಲ್ಲ ಇದು ಏನಾರ ಕೆಟ್ಟೈತಿ ಜಗತ್ತಿನಾಗ ಏನಾರ ನಡಿ ನುಡಿ ಕೆಟ್ಟೈತಂದ್ರೆ ಕಲಿತವ್ರಿಂದ ಕೆಟ್ಟೈತೆ ಕಲಿತವ್ರೆ ಕೆಡಿಸ್ಯಾರ್ದಾನೆ ನಮ್ಮ ನಮ್ಮ ಹಳ್ಳಿ ಮಂದಿ ಏನೂ ಕೆಡಿಸಿಲ್ಲ ಕೇಳೋ ಚಿಕ್ಕಬೀರಾ ಕೇಳೋ ದೊಡ್ಡ ಹಿಂಗ್ಯಾಕ ಆತ ನಮ್ಮ ಹಳ್ಳಿ ಪ್ಯಾಟಿ ಊರ ಜನಕ್ಕೆ ಮರಳು ಜಾತಕ್ಕೆ ಮರಳು ಕಾಳು ಸುಳ್ಳರ ಮಾತಿಗೆ ಜಗವೆಲ್ಲ ಮರಳು ಅವ್ರದ್ದೊಂದು ಗುಂಪ ಇವ್ರದ್ದೊಂದು ಗುಂಪ ಒಂದೊಂದು ಜಾತ್ಯಾಗ ಮೂರ್ನಾಲ್ಕು ಗುಂಪ ಸಪ್ಪ ಮ್ಯಾಲೆ ಬಸಪ್ಪ ಎಲ್ಲರ ಜಾತ್ಯಾಗ ನಡದೈತಪ್ಪ ತುಂಬ್ಕೊಂಡಾರ ಹೊಟ್ಟಿ ಆಗ್ಯಾರ ಗಟ್ಟಿ ಜಾತಿಯ ಹೆಸರ ಮೇಲೆ ಕೋಟಿ ಕೋಟಿ ಲೂಟಿ ಇದ್ರಾಗ ನವ ಮೇಯಿಸಿ ಅಡಿಯಾಗ ಕುರಿ ಮೇಯಿಸಿ ಸುಖದಿಂದ ಇರುತ್ತೆವು ಕುರಿ ಮರಿಗೆ ಹಾಲು ಕೇಳೋ ಚಿಕ್ಕ ವೀರ ಕೇಳೋ ದೊಡ್ಡವೀರ ಹಿಂಗ್ಯಾಕೆ ಆತ ನಮ್ಮ ಹಳ್ಳಿ ಪ್ಯಾಟ್ರಿ ಊರ ಅಂತ ನಿಜವಾಗಲೂ ಮಣ್ಣೊಳಗೆ ಅನ್ನ ಬಿಡೋ ರೈತಗೆ ತನ್ನ ಭೂಮಿನ ತನ್ನ ದೇವರು ಅಂತ ದುಡ್ಕೊಂಡು ಬದುಕ್ತಿರ್ತಾನೆ ಅವರು ಅವ್ರ ಕುರಿಮರಿ ಒಳಗೆ ಅವ್ರ ಬದುಕು ಕಟ್ಕೊಂಡು ಅವ್ರು ಬದುಕ್ತಿರ್ತಾರ ಕೂಲಿ ದುಡಿಯವರು ಅವ್ರು ದುಡ್ಕಿನ ಅವ್ರಿಗೆ ನಮ್ಮ ಬದುಕು ಅಂತೇಳಿ ದುಡ್ಕೊಂಡು ಬದುಕ್ತಿರ್ತಾರೆ ಈಗ ನಂಗೆ ಆಸೆಗೆ ಬಿದ್ದು ಆ ನಮ್ಮ ಹಿಂದಿನ ಅವರು ಬದುಕಿಲ್ಲ ಅವ್ರು ಏನಾದರೂ ಬದುಕಿದ್ರೆ ನಿಸ್ವಾರ್ಥದಿಂದ ಬದುಕ್ಯಾರ ನಿಸ್ವಾರ್ಥದಿಂದ ಬದುಕ್ತಾಕ ನಮ್ಮ ಹಿರಿಯಾರ ಒಂದು ಮಾತು ಹೇಳ್ತಿದ್ರು ನಮ್ಮ ಹಿರಿಯಾರ ಒಂದು ಮಾತು ಹೇಳ್ತಿದ್ರು ಎಂತಾದ್ರು ಅಂದ್ರೆ ಹುಲಿ ಹಾಲ ಹುಲಿ ಹಾಲ ಬಂಗಾರ ಪಾತ್ರೆಗೆ ಒಳಗಂಡಿರ್ತೈತಿ ಮತ್ ಯಾವುದರ ಪಾತ್ರೆ ಹಿಂಡಿದ್ರೆ ತೂತು ಬೀಳ್ತೈತೆ ಅಂತ ಹೇಳಿದ್ರು ಹಂಗ ನಮ್ಮ ಜಾಣಪದರ ಮಾತಿನ ಅರ್ಥ ಅವು ಯಾರ ಹತ್ತಲಿ ಉಳ್ತಾವಂದ್ರೆ ನಿಸ್ವಾರ್ಥದಿಂದ ಬಾಳಿ ಬದುಕಿದ ಅವ್ರತ್ಯ ಜಾಣಪದ ಉಳ್ದಾವು ಡೊಳ್ಳಿಲ್ ಪದ ಆಗಲಿ ಗೀಗಿ ಪದ ಆಗಲಿ ಚೌಡಿಕಿ ಪದ ಆಗಲಿ ಹಂತಿ ಪದ ಆಗಲಿ ಆ ನಿಸ್ವಾರ್ಥ ಮಂದಿ ಏನಿತ್ತಲ್ಲ ಆಸೆ ಇಲ್ಲದ ಬದುಕ್ತಿತ್ತಲ್ಲ ಆ ಮಂದಿ ಹತ್ತಿಲ್ಲಿ ಅವೆಲ್ಲ ನಮ್ಮ ಜಾನಪದಗಳು ಉಳಿದಾವು ಆ ಜಾನಪದ ನೋಡು ಗಜಾಸೂರನೋ ಗೌರಿಯ ಪುತ್ರ ನಮ್ಮ ಡೊಳ್ಳಿನ ಪದವ್ರು ಹೇಳ್ತಿದ್ರೆ ಗಜಾಸೂರನೋ ಗೌರಿಯ ಪುತ್ರ ವಿದ್ಯಾ ಕೊಡುವ ಬಾ ವಿದ್ಯಾ ಕೊಡುವ ವಿರತ್ವ ನಾನು ಸಿದ್ಧ ವೀರೈ ದೇವರ ಸಿದ್ಧರು ಯಾವಲಿ ಹುಟ್ಟ್ಯಾರ ಕಾಣಿ ರುದ್ರ ಯಾವಲಿ ಹುಟ್ಟ್ಯಾರು ಸಿದ್ಧರ ಹುಟ್ಟರ ಸಿಡಿಯಣದಾಗ ವೃದ್ಧರು ಹುಟ್ಟರ ಭೂಮಿಯಾಗ ವಿದ್ಯೆ ಯಾವಲಿ ಹುಟ್ಟಿತ್ತು ಕಾಣಿ ಬುದ್ಧಿ ಯಾವಲಿ ಹುಟ್ಟಿತ್ತು ವಿದ್ಯೆ ಹುಟ್ಟಿತ್ ಇಡೀ ನಾಗರದಾಗ ಬುದ್ಧಿ ಹುಟ್ಟಿತ್ತು ಶಿವನಲ್ಲಿ ಶಂಖ ಯಾವಲಿ ಹುಟ್ಟ್ಯಾವ ಕಾಣಿ ಸುಂಕ ಯಾವಲಿ ಹುಟ್ಟ್ಯಾವೋ ಶಂಖ ಹುಟ್ಟ್ಯಾವೋ ಸಮುದ್ರದಾಗ ಸುಂಕ ಹುಟ್ಟ್ಯಾವೋ ತೆಣಿಯಾಗ ಲಿಂಗ ಯಾವಲಿ ಹುಟ್ಟ್ಯಾವ ಕಾಣಿ ಜಂಗಮರ ಯಾವಲಿ ಹುಟ್ಟ್ಯಾರೋ ನಿಂಗ ಹುಟ್ಟ್ಯಾವ ನೀರಾಗ ತಮ್ಮ ಜಂಗಮರು ಹುಟ್ಟ್ಯಾರ ಐವಳ್ಳೆ ಅರಸರು ಯಾವಾಗ್ಲೂ ಹುಟ್ಟ್ಯಾರ ಕಾಣಿ ಮುಲ್ಲಾರ್ ಯಾವ ಹುಟ್ಟ್ಯಾರು ಅರಸರು ಹುಟ್ಟಿದ ಆಣಿ ಗುಂದಿ ಮುಲ್ಲಾರು ಹುಟ್ಟ್ಯಾರು ಮದಗಲ್ಲ ಕ್ಯಾದಿಗೆ ಯಾವಲ್ಲಿ ಹುಟ್ಟಿದ ಕಾಣಿ ಮಲ್ಲಿಗೆ ಯಾವ ಹುಟ್ಟಿತ್ತು ಕ್ಯಾದಿಗೆ ಹುಟ್ಟಿದ ಕೆರೆಯಾಗ ತಮ್ಮ ಮಲ್ಲಿಗೆ ಹುಟ್ಟಿತ್ತು ಮಣಲಾಗ ಹಗ್ಗೆ ಯಾವಲ್ಲಿ ಹುಟ್ಟ್ಯಾವು ಕಾಣಿ ಮಗ್ ಯಾವಲಿ ಹುಟ್ಟ್ಯಾವು ಹಗ್ ಮಗ್ಗುಗಳು ಹುಟ್ಟೆವು ತಮ್ಮ ಉಂಡಾಡಗೌಡನ ಮಣಿಯಲ್ಲೇ ಒಕ್ಕಲತನದ ರೀತಿ ಹುಟ್ಟಿತೋ ಮುದ್ದುಗೊಂಡನ ಮಣಿಯಲ್ಲೇ ಒಕ್ಕಲತನದ ರೀತಿ ಹುಟ್ಟಿತೋ ಮುದ್ದುಗೊಂಡನ ಮಣಿಯಲ್ಲಿ ಅಂತ ನಮ್ಮ ಹಿಂದಿನ ಹಿರಿಯರು ಹೇಳ್ಕೋತಾ ಬಂದಾರ ಈ ಮಾತುಗಳನ್ನ ನಾವೆಲ್ಲ ನೆಪಣ್ಯಾಗಿ ಇಟ್ಕೋಬೇಕು ಈ ಮಾತು ಯಾಕಂದ್ರೆ ಹಾಡುಗಳು ಮಾತುಗಳು ನೋಡು ನಮ್ಮ ಹಿರಿಯರು ಹೇಳಿದ ಮಾತ ಯಾರು ನೆಪ್ಪಣೆಯಾಗಿ ನಿಮ್ಗೋದು ಹೇಳ್ತಾನೆ ತಾಯಿ ತಂದಿ ಮಾತು ಯಾವ ಮಕ್ಕಳು ಕೇಳ್ತಾರೋ ಅವರು ಹತ್ತು ಮಂದಿ ಒಳಗೆ ಹೌದು ಹೌದ್ಕೋತಾರ ತಾಯಿ ತಂದಿ ಮಾತು ಯಾವ ಮಕ್ಕಳು ಕೇಳ್ತಾರೆ ಹತ್ತು ಮಂದಿ ಆಗಿ ಹೌದು ಹೌದ್ಕೋತಾರೆ ತಾಯಿ ತಂದಿ ಮಾತು ಕೇಳಲಾರ್ದ ಮಕ್ಕಳು ಹೇಸಿಗೆ ವರ್ಷದ ಅರಿವಿಗತೆ ಮೂಲೆ ಆಗಿಬಿಡ್ತಾವ ಇಷ್ಟು ಮಾತ್ರ ಕರೆ ಹೆಣ್ಣು ಮಕ್ಕಳಾಗಲಿ ಗಂಡ ಮಕ್ಕಳಾಗಲಿ ಎಲ್ಲರೂ ಒಂದ ಯಾರಿಗೂ ಹೆಚ್ಚಿಲ್ಲ ಯಾರಿಗೂ ಕಮ್ಮಿಲ್ಲ ಆದರೂ ಹೆಚ್ಚು ಕಮ್ಮು ಹೆಣ್ಮಕ್ಳು ತಾಯಿ ತಂದೆ ಮಾತು ಕೇಳ್ತಾರೆ ಹೆಚ್ಚು ಕಮ್ಮು ಅವರು ತಾಯಿ ತಂದೆ ಅಂತ ಇರ್ತಾರೆ ನಮ್ಮ ಗಂಡು ಮಕ್ಳು ಕಂಪ್ನಿನ ಭಾಳ ಮಜಾ ಇರ್ತೈತಿ ಅದಕ್ಕೆ ಅವರ ಒಳ್ಳೆ ಇದ್ರೆ ಅಂದ್ರೆ ಎಲ್ಲ ಇರ್ತೈತೆ ಎಲ್ಲ ಇರ್ತೈತೆ ಮತ್ತು ನಾವು ಅದ್ರಾಗ ಅರ್ಧ ಮುರ್ಧ ಮಾಡಿದೆ ಅಂದ್ರೆ ಏನೂ ಉಳಿಯಂಗಿಲ್ಲ ಒಳ್ಳೊಳ್ಳೆವರು ಹಾದರಪ್ಪ ಇಲ್ಲಿ ಉಳ್ಳ್ಯಾಡಿ ಕಲ್ಯಾಣ ಇವ್ರಂಗೆ ನೀವ್ಯಾಕೆ ಯಾಕೆ ಹಿಂಗೆ ಅಳ್ತೀರಿ ಕಾಯಬೇಡಿ రాజు బడద సత్రో కత్తి హిడ్క తుడుగరు తుడుగర కూడి తింద్రో హాది బడుకండ ಗಡ್ಡ ಬಿಟ್ಟ ಗುಡ್ದ ಕುಂತ ಮಾಡ್ಯಾರ ಜಪ್ತಪ್ಪಾ ಅಂತ ಅವರು ಕಾಣದಂಗ ಹೋಗ್ಯಾರ ಗಪ್ಚುಪ್ಪ ಮಸೀದಿ ಮಂದಿರ ಗುಡಿಗಳು ಕಟ್ಟ್ಯಾರ ಮನ್ಸಿಗೆ ವ್ಯಾಸರಿಲ್ದ ಪುರಾಣ ಕುರಾಣ ಪೈಬಲ್ ಬರ್ದಾರ ಕಣ್ಣಿಗೆ ನಿದ್ದಿಲ್ಲ ನಮ್ಮ ಜಾತಿ ಹಚ್ಚೋ ನಿಮ್ಮ ಜಾತಿ ಹಚ್ಚೋ ಜಾತಿಯ ಹುಚ್ಚ ಎಲ್ಲಾರನ್ನು ಸುಡಾಕ ಹತ್ತೆ ಪಟ್ಟಿಯ ಕಿಚ್ಚ ಒಂದೇ ಮನಿಯ ಅಂಗಳದಾಗ ಕೂಡಿ ಆಡೋಣ ಜಾತಿ ಭೇದದ ಬೇಲಿ ದಾಟಿ ಬಾಳಿ ಬದುಕುಣ ಒಳ್ಳೊಳ್ಳೆಯವರು ಆದರಪ್ಪ ಇಲ್ಲಿ ಉಳ್ಳಾಡಿ ಕಲ್ಯಾಣ ದೇವ್ರಂಗೆ ನೀವ್ಯಾ ಯಾಕೆ ಹಿಂಗೆ ಅಳ್ತಿರಿ ಕಾಯಬೇಡಿ ಅಂತ ಏನಾರ ನಾವು ನೀವು ಬೇಕಾದ ಎಂತಿಂತವರು ಈ ಮಣ್ಣಿನೊಳಗೆ ಮಣ್ಣಾಗಿ ಹೋಗ್ಯಾರ ಎಲ್ಲರೂ ಹೌದಣ್ಣವರು ಅಲ್ಲಣ್ಣವರು ಎಲ್ಲರೂ ಒಂದಿನ ಮಣ್ಣಿನ ಬಿಡೋ ಮಣ್ಣಾಗೋದೈತಿ ಈ ಜನ್ಮ ಯಾರೂ ಸ್ಯಾತಕ್ಕಲ್ಲ ನೋಡ್ರಿ ಸಿದ್ದೇಶ್ವರ ಅಪ್ಗಳು ಸಿದ್ದೇಶ್ವರ ಅಪ್ಪಗಳು ಎಂಥ ಮಾತ್ಮರು ಅವ್ರು ನಮಗೆ ಹುಡುಕಿದ್ರೆ ಸಿಗ್ತಾರೆ ಇಬ್ರಾಹಿಂ ಸುತಾರ್ ಅಂತವ್ರು ಅವ್ರು ನಮಗೆ ಈಗ ಹುಡುಕಿದ್ರೆ ಸಿಗ್ತಾರ ಇಲ್ಲ ಅವರೆಲ್ಲ ಕಳ್ಕೊಂಡು ಹೋದ ಇನ್ನು ನಾವು ಭಾಳ ದೊಡ್ಡ ಅಪ್ಪ ಇವ ಮ್ಯಾಲಿನ ಸೌಕಾರ ಭಾಳ ದೊಡ್ಡ ಅಪ್ಪ ಇವ ಮ್ಯಾಲಿನ ಸಾಹುಕಾರ ಎಂಥ ದೊಡ್ಡದು ಅಣ್ಣಪ್ಪ ನಾಟಕ ತಿಯೇಟರ ಭೂಮಿ ಮ್ಯಾಲೆ ಆಕಾಶ ಒಂದು ಹೊಚ್ಚಿಗೆ ಮಾಡ್ಯಾಣು ಸೂರ್ಯ ಚಂದ್ರನ ಬೆಳಕು ಮಾಡಿ ಥಿಯೇಟರ್ ಕಟ್ಟ್ಯಾಣು ಕಷ್ಟ ಸುಖದ ಪರದೆ ಹಿಂದ ಏರಿ ಇಳುವತೈತಿ ಒಳ್ಳೇದು ಕೆಟ್ಟದ ಪೇಟಿ ತಬಲ ಆಡ್ದಾಗ ನೋಡುತ್ತೈತಿ ದಿನಕ್ಕೊಂದ ಜೀವನದಾಗ ಹೊಸ ಕತಿ ಬರದ ಎಲ್ಲ ಮಂದಿನ ಆಟಕ್ಕೆ ತಂದ ಹೆಚ್ಚಾಣು ಕರೆದ ಗಂಡ ಎಣ್ಣ ಜೋಡ ಮಾಡಿ ಹಚ್ಚನ ಆಟಕ್ಕೆ ಆಟದ ಕಂಪ್ನಿಗೆ ಥಿಯೇಟರ್ಗೆಲ್ಲ ಅವನ ಮಾಲಕ್ಕ ಆಟ ಮಾಡಕ್ಕೆ ಬಂದೆ ವಾಸದು ಬಣ್ಣ ಹಚ್ಕೊಂಡ ಆಟ ಮುಗಿದ ಮೇಲೆ ಹೋಗುವುದೈತಿ ಎಲ್ಲನೂ ತೊಳ್ಕೊಂಡ ಆಟೋದ ಕಂಪ್ನಿಯಾಗಿ ಥಿಯೇಟರ್ ಯಾರಿಗೂ ಕಂಡಿಲ್ಲ ಈ ಆಟದ ಕಂಪ್ನಿ ಥಿಯೇಟ್ರ್ ನಡ್ದೈತೆ ಅವನ ಹೆಸರು ಮ್ಯಾಲ ಆಟ ಮಾಡಕ್ ಬಂದೆ ವಾಸದ ಬಣ್ಣ ಹಚ್ಕೊಂಡ ಆಟ ಮುಗಿದ ಮೇಲೆ ಹೋಗುವುದೈತಿ ಎಲ್ಲನು ತೊಳ್ಕೊಂಡ ಅವ ಹೇಳಿದಂಗೆ ನಾವು ನೀವು ಆಟ ಇಲ್ಲಿ ಆಟ ಮುಗಿದ ಮೇಲೆ ಥಿಯೇಟರ್ ಬಿಟ್ಟ ಹೋಗುದು ಬರಿಗೈಲಿ ಇಲ್ಲಿ ಬಿಳಿಗಿ ಊರವ್ ಬಿದ್ರಿ ಸಿದ್ದಪ್ಪ ಕಟ್ಟಿದ ಹಾಡಿಗೆ ಥಿಯೇಟರ್ ಮಾಡಲಕ್ಕುಲ್ಕು ನಗ್ತಾನೆ ಖುಷಿಯಾಗಿ ಮನಸಿಗೆ ಥಿಯೇಟರ್ ಮುಲ್ಕುಲು ಖುಷಿಯಾಗಿ ಮನಸ್ಸಿಗಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಾಗ ನನಗೆ ಕರೆಸಿರಿ ನೀವೆಲ್ಲ ದೇವ್ರ ಗೊತ್ತೇ ಕೂತಿರಿ ನಾವಿದ್ದ ಯಾವ ಹೇಳ್ತಾಳೆ ಎಲ್ಲ ಗುಡಿಯಾಣು ದೇವರು ಈಗ ಕಚೇರಿಗೆ ಹೊಂಟಾವು ಎಲ್ಲ ಗುಡಿಯಾಣ ಈಗ ಕಚೇರಿಗೆ ಹೊಂಟಾವೋ ಕಚೇರಿಗೆ ಹೋಗಿ ಪೊಲೀಸರು ಮುಂದೆ ಫಿರ್ಯಾದಿ ಕೊಟ್ಟಾವೋ ಒಂದೊಂದು ದೇವರ ಎರಡು ಮೂರು ವಕೀಲನಿಟ್ಟಾವೋ ವಕೀಲನಿಟ್ಟ ಕೋರ್ಟಿನಾಗ ಕೇಸು ನಡೆಸ್ಯಾವೋ ದೇವರ ಇಚ್ಚಿ ಸಾಕ್ಷಿ ಹೇಳು ಭಕ್ತರು ನುಟ್ಸಾವೋ ಭಕ್ತರ ಕಾಣಿಕೆ ಕಚೇರಿ ಕೋಟಿ ಲಂಚ ಕೊಟ್ಟಾವೋ ಬ್ಯಾಳಿ ಬೆಲ್ಲ ಹೋಳಿಗೆ ಹುಗ್ಗಿ ಕುರಿ ಕಾಣ ಕೋಳಿ ತಿಂದಾವೋ ಉಂಡ ತಿಂದ ದೇವರಿಗೆ ಜಗಳಕ್ಕೆ ನಿಂತಾವೋ ಮಠ ಮಂದಿರ ಮಸೂತಿ ಗುಡಿಯಣ ದೇವರೆಲ್ಲ ಬೈಲಿಗೆ ಬಂದಾವೋ ಹಾದಿ ಮ್ಯಾಗ ಜಗಳ ಕೋಟು ಕಟ್ಟಿ ಎತ್ತಾವೋ ಮಣಸಿನ ಗುಡಿಯನ್ನ ದೇವರ ಮಂಗ ಮಾಯ ಆಗ್ಯಾವೋ ಬೆಕ್ಕಿನ ಜಗಳದ ಬೆಣ್ಣೆ ಮಂಗ್ಯ ತೂಕ ಮಾಡ್ಯಾವು ಬೀಳಿಗೆ ಬಿದ್ರಿ ಸಿದ್ದಪ್ಪ ಕಟ್ಟಿದ ಹಾಡ ಕೇಳ್ಯಾವು ಕಟ್ಟಿದ ಹಾಡ ಕರೆ ಅಂತ ಕೈಯೇ ಎತ್ತ್ಯಾವು ಕಟ್ಟಿದ ಹಾಡ ಕರೆ ಅಂತ ಕೈಯ ಎತ್ತ್ಯಾವು ಅಂತ ಹೇಳ್ತಾ ಇವತ್ತೇ ಮಹಾತ್ಮರು ಪುಣ್ಯತಿಥಿ ತಿತಿ ಮಾಡ್ತೀರಿ ಮಾಡ್ರಿ ಅವ್ರ ನೆನ್ಪು ಮಾಡ್ಕೊತೀರಿ ಮಾಡ್ರಿ ಯಾರೂ ಬೆಳೆದಿಲ್ಲ ಆದರೆ ನಮ್ಮ ದೇವ್ರು ನಿಮ್ಮ ದೇವ್ರು ಹಾಂಗ ಹಿಂಗ ಅನ್ಬ್ಯಾ ಎಲ್ಲರೂ ದೇವ್ರು ಒಬ್ಬನೂ ಅದ ದೇವರಂತೂ ಬ್ಯಾರೆ ಇಲ್ಲ ಇಲ್ಲ ಮತ್ತು ದೇವ್ರು ಭಾಳ ಶಾಣಿ ಅದನ್ರಿ ನೀವು ಯಾವ ಹೆಸರಲ್ಲೇ ಓದಿರ್ತೀರಿ ಆ ಹೆಸರಲ್ಲೇ ಹೂ ಹತ್ತ ಆ ದೇವ್ರ ಹಂಗಾದ್ರೆ ನೀವು ಯಾವ ಹೆಸ್ರಲ್ಲೇ ಓದಿರ್ತೀರಿ ಆ ಹೆಸ್ರಲ್ಲೇ ಹೂ ಹತ್ತ ಆ ಒಬ್ಬಳು ಅದ ಬ್ಯಾರೆ ಇಲ್ಲ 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 ದೇವರು ಹಸ್ದಾಗ ಹಸ್ದಾಗ ಅಣ್ಣನ ದೇವರ ನೀರಡಿಸಿದಾಗ ನೀರಿನ ದೇವರ ಕಷ್ಟದಾಗ ಬಂದಂಥ ಸುಖನ ದೇವರ ದುಡಿದು ಉಣ್ಣುವುದ ಒಂದು ಭಗವಂತನ ಬುತ್ತಿ ನಾವೆಲ್ಲ ಧರ್ಮದಿಂದ ದುಡಿದು ಧರ್ಮದಿಂದ ನಡೆದು ಬದುಕಬೇಕು ಅಂತ ಹೇಳ್ತಾ ಏನು ಒಳ್ಳೆಯವ ಯವ್ವ ನನ್ನ ಗಂಡ ಏನು ಒಳ್ಳೆಯವ ಯವ್ವ ನನ್ನ ಗಂಡ ಕುಲು ಕುಲು ನಗತಾನ ನನ್ನ ಕಂಡ ಅತ್ತೆವು ನನ್ನ ಮ್ಯಾಲಿ ಬಾಳ ಸಿಟ್ಟ ಗುರುಗುಟ್ಟಿ ನೋಡ್ತಾಳೆ ಕಣ್ಣ ಬಿಟ್ಟ ಮಾತುಗೊಮ್ಮಿ ಮಾಡ್ತಾಳ ನನಗೂಡು ಜಗಳ ಯಾವಾಗ ನನ್ನ ಬಡಿಸೇನಂತಾಳ ಬೇಕತ್ತ ನುಚ್ಚ ಮಾಡ್ಯಾಳು ಗಂಟ ಮಗನ ಮುಂದೆ ಹೇಳ್ತಾಳ ಸುಳ್ಳ ಪಂಟ ತಾಯಿಯ ಮಾತಿನಾಗ ತಿಳಿದ ನರ್ತ ನನ್ನ ಗಂಡ ಒಂದು ಬ್ಯಾರೆ ಬೇತ गंडगच्ची गि हाकि बड़गी हिड़दा ತಾಯಿ ಕಡೆ ಬೆಣ್ಣ ಮಾಡಿ ಕಣ್ಣು ಹೊಡೆದ ಸಿಟ್ಟು ಮಣ್ಣು ಒಳಗೆ ನನ್ನ ಕರ್ಕೊಂಡೋಗಿ ಬಾಗಲ ಹಾಕಿ ಬಡು ತನ್ನ ತೆಲುಗಿ ಮುಕ್ ಬಾಗಿ ಬಾಗಿಲೊರ್ಗ ನೆಡ್ದತೆವ್ವ ಅತ್ತಿ ಬಬ್ಬಾಟ ಒಳಗೆ ನಮ್ದು ಮುಗಿದು ಹೋತ ಪ್ರೀತಿ ಚೆಲ್ಲಾಟ ಅತ್ತಿ ಕಿದ್ದರ ನನಗೇನು ನನ್ನ ಗಂಡ ನನ್ನ ಮ್ಯಾಲೆ ಜೀವದಾನೋ ಗಂಡಿದ್ದರಿರ್ಬೇಕು ಎಂತಾವ ಹಿರಿವಾಳಿ ಅಂತ ಗುಣದಾವ ಹೆಣ್ಣಿನ ಇನ್ನ ಜನ್ಮಕ್ಕೆ ಇನ್ನೇನು ಬೇಕ ಬಾಳೆದಾಗ ಗಂಡು ಒಬ್ಬ ಒಳ್ಳೆವ್ ಸಾಕ ಏನು ಒಳ್ಳೆವ್ ಯವ್ವ ನನ್ನ ಗಂಡ ಕುಲುಕುಲು ನಗು ತಾನು ನನ್ನ ಕಂಡ ಕೂಲುಕುಲು ನಗು ನನ್ನ ಕಂಡ ನಮ್ಮ ಬದುಕಿನಾಗ ಹಿಂಗೆ ಚಂದ ತಂಗಿ ಬಾಳೆ ಮಾಡ್ಕೋತ ಮತ್ತು ಮುದುಕರು ಹಂಗೆ ಇರ್ತಾವ್ರಿ ಮುದುಕರು ಬೆರೆಗಿರ್ತಾರ ಜಗಳ ಹತ್ತು ಸಾವಿರ ಅವ್ರ ಬಂದಾರು ಸಾವಿರ ಅವ್ರ ಮತ್ತು ಕಡ್ಡಿ ಕೊರಿ ಅವರು ಅವ್ರ ನೀರು ಹಾಕೋರು ಅವ್ರ ಎಲ್ಲ ಊರಾಗ್ರಿ ಮತ್ತೆ ಒಂದೇ ಊರಾಗ ಮುದುಕರ ಬಾ ಅದ ನಮ್ಮ ಒಂದೊಂದು ಮಂದಿ ಹೇಳ್ತಾರೆ ಮುದುಕರಿದ್ದು ಮಣಿ ಮೂರಾ ಬಟ್ಟಿ ಹೇಳ್ಕೊಂಡು ಈ ಮಾತೊಂದು ಮಾತು ಒಂದು ಹೊಂದ್ಬಿಟ್ಟಿದ್ವಿ ಒಂದು ಮುದುಕಿ ಒಂದು ಮುದುಕಿ ಅದು ಗಣಪತಿ ಹಬ್ಬದಾಗ ಮುದುಕಿ ಆ ಮಾತಾಡ್ಕೊತ ಏನಂತಾಳೆ ಆ ಸಸಿಗಳು ಜಗಳ್ ಸಿದ್ಧಾರ್ಥ ಕಾಕ ಅಂದದ್ದು ಬರೀ ನೋಡಿ ಮುದುಕರಿದ್ದ ಮಣಿ ಮೂರ್ರಾ ಬಟ್ಟಿ ನೀನೇ ನನ್ನ ಬಡಿಸಿ ಹೇಳಿ ಅವ್ರ ಹತ್ತಿಗೆ ಹೊಂದ್ಬಿಟ್ಟ ಅಂದ್ಕುಡ್ ಮುದುಕಿ ನಿನ್ನ ಮುಂದೆ ಹೇಳ್ತೀನಿ ಮುಂದೆಳ್ತ್ರಿ ಬೊತ್ರಿ ಮನೆಯಾಕೆ ಕೂತಿದ್ನಿ ಏನು ಮಾಡೋಕಾಯ್ತೀವ ಅಂದರೆ ಬಾ ಅಜ್ಜಿ ಯಾಕೆ ಹಿಂಗೆ ಹಿಂಗೆ ಮಾಡಿ ಎಷ್ಟು ಮಣಿ ಎಡ್ಗಾಲು ಮಾಡಕ್ಕೆ ಬೇಕಂತ ಮಾಡೀನಿ ಅಂದ್ರೆ ನಾ ಯಾರು ಮಣಿ ಎಡಗಾಲ್ ಮಾಡೀನಿ ಅಲ್ಲೋ ನಮ್ಮ ಹುಡುಗಿಗೆ ಬಂದು ಮುದುಕಿದ್ದ ಮಣಿ ಮೂರ ಬಟ್ಟೆ ಅಂದು ಎತ್ತ ನಾನು ಒಳಗೆ ಮನೆಯಾಗೆ ಕರ್ಕೊಳ್ರಿ ಅತ್ತ ಹತ್ತ ನಿನಗೆ ಅಂದಿಲ್ಲ ಯಮ್ಮ ಜಗಳ ಹಚ್ಚರ್ಗೆ ಅಂದಿ ನಾನು ನಿನಗ್ಯಾ ಕಂಡಲಿ ಅತ್ತ ಹಂಗೆ ಒಂದು ಮಾತ ಇನ್ನೆಲ್ಲ ಮಾಡ್ತಾನೆ ಒಮ್ಮೆ ಜಗಳಾನು ಹಸ್ತೈತೆ ಒಮ್ಮ ಪ್ರೀತಿನೂ ತರಿಸ್ತೈತಿ ಬಾಳ್ಯಾಕೂ ಹಸ್ತೈತೆ ಅದಕ್ಕೆ ಹಿರಿಯರಿಲ್ಲದ ಮ ಮಣಿಯಲ್ಲ ಗುರು ಇಲ್ಲದ ಮಠ ಅಲ್ಲ ಅಂತ ನಮ್ಮ ಹಿರಿಯರು ಹೇಳ್ಯಾರು ಮಣಿಯಾಗಿ ಹಿರಿಯರು ಇರ್ಬೇಕು ನಾವು ತಾಸಿಗೆ ಒಂದು ಮಾತು ಹತ್ತಿರ್ತೇವೆ ಹಚ್ಚಿ ಹೊಣ್ಯಾಗಿನ ಶೆಟ್ಟಾರ ಮುದುಕಿ ಮು ಬೆರಕಿ ನಮ್ಮ ಕಾಳು ಹಾಕೋತಾಳತ್ತ ಬರ್ರಿ ಕಂಕ ಹಾಕಿ ಕಮ್ಮಟ್ಟು ಬೆಲ್ಲ ಜಿಗಿಟ್ಟುಕೊಬ್ರಿ ಕಿಶಾಗಿಟ್ಟು ಕಳಿಸಿ ತರ್ಸ್ಕೊಳಾಕಿ ನಮ್ಮ ಹೊಲಾನ ಸಕ್ರಿ ಸಕ್ರೆ ಮುಖ್ರಿ ಬೆಳೆಸಿ ಸನ್ಸು ಮಾಡಿ ನನ್ನ ಗೌಡರ ಗಿಡಕ ಹುಣಸಿಕಾಯಿಗೆ ಕಳಿಸಿ ತಮ್ಮ ಮನೆಯಾಗ ಸುಮ್ಮ ಕುಂತ ನನಗೆ ಲತ್ತಿ ತಿನಿಸಿ ಸನ್ಸು ಮಾಡಿ ನನ್ನ ಗೌಡರ ಗಿಡಕ ಹುಣಸಿಕಾಯಿಗೆ ಕಳಿಸಿ ತಮ್ಮ ಮನೆಯಾಗ ಸುಮ್ಮ ನನಗೆ ಲತ್ತಿ ತಿನಿಸಿ ಸಣ್ಣ ಹುಡುಗರು ಆಗ ನಮಗೇನು ಇರ್ಬೇಕು ತಿಳುವಳಿಕೆ ಎಲ್ಲ ಮಾಡಿದೆವು ಬೆಲ್ಲಕ್ಕಾಗಿ ನಮ್ಗೆ ಅದ ದೊಡ್ಡ ಗಳಿಕೆ ಏನ ಆಗಲಿ ಒಂದ ಹೊತ್ತಿಗೆ ಅದ ಮುದುಕಿ ಬೇಸಿ ಕಡ್ಡಿ ಅವರಿಗೊಂದು ದುಡ್ಡ ಕೊಡುವುದಿಲ್ಲ ಮುದುಕಿಯೇ ಹಿರಿಸುವಾಸಿ ಹಣ್ಣ ತಮಾಟಿ ಬಲತ ಬಟಾಟಿ ತುಂಬ ಕೊಟ್ಟ ಬುಟ್ಟಿ ತಂದು ನಾ ತಿಂದ ಹೋಗವ ಬೆಣ್ಣೆ ಬಿಸಿ ರೊಟ್ಟಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಈಗೆಲ್ಲ ಹಂದ್ರ ಚಂದ ಮದ್ವಿ ಅಂದ್ರೆ ಚಂದ ಹಾಡಿದ್ರ ಹಾಡಿದ್ರೆ ಮದ್ವಿ ಹಂದ್ರ ಚಂದ ಸತ್ತಾಗ ಕೂತ್ ಹತ್ರ ಹೆಣ ಚೆಂದ ನಮ್ಮ ಹಿರಿಯಾರ್ ಹೇಳ್ತಿದ್ರು ಈ ಮಾತು ನಮ್ಮ ಹಿರಿಯಾರ್ ಹೇಳ್ತಿದ್ರು ಇನ್ನೊಂದು ಹೇಳ್ತಾರೆ ಯಾವ ಅಂದ್ರೆ ನಿಜವಾಗ್ಲು ಈ ಸಣ್ಣ ಮಕ್ಕಳಿಗೆ ನಮ್ಮ ತಾಯಿಗಳು ಅವಾಗ ಹೇಳ್ತಿದ್ರು ಹೆಣ್ಮಕ್ಳು ಹೆಣ್ಮಕ್ಳು ಹೊಟ್ಟಿಲಿ ಆದಾಗ ಆ ನಾಲ್ಕರಾಗ ನಾಲ್ಕು ಬಂಕಿ ಬುತ್ತಿ ತಂದಾಗ ಆ ಎಂಬಲು ಗಡಿಗೆ ಪೂಜೆ ಮಾಡಿದಾಗ ಆ ಹೆಣ್ಮಕ್ಳು ಈಗೆಲ್ಲ ಟಿ ವಿಯಾಗ ಟಿ ವಿಯಾಗ ನೋಡಿ ಹೆಣ್ಣು ಗಂಡ ಐತೆ ಹೇಳ್ತಾರೆ ಈಗ ಅವಾಗ ನಮ್ಮ ಹೆಣ್ಮಕ್ಳಿಗೆ ಏನು ಗೊತ್ತಿದ್ದಿಲ್ಲ ಏನೂ ಗೊತ್ತಿದ್ದಿದ್ದಿಲ್ಲ ಈಗ ಇದನ್ನೇ ಹಾಡ್ತಾರ ಹೇಳ್ತಿದ್ರು ಅವಾಗ ನಮ್ಮ ಹೆಣ್ಮಕ್ಳು ಹೇಳ್ತಿದ್ರು ಹೆಂಗೆ ಹೇಳ್ತಿದ್ರು ಅಂದರೆ ಆ ಎಂಬಗಡ್ಗೆ ಪೂಜೆ ಮಾಡಿ ಆಕಿನ ಊಟಕ್ಕೆ ಕುಂದಿರ್ಸಿದ್ರ ಅಂದ್ರೆ ಆಕಿ ಹುಗ್ಗಿ ತಾಡಿನ ಕೈ ಇಟ್ಟರೆ ಗಂಡು ಹೊಡುತ್ತಾಳೆ ಕರ್ಜಿಕಾಯಿ ಕೈಯಾಗಿಟ್ರೆ ಹೆಣ್ಣು ಹೊಡುತ್ತಾಳೆ ಅಂತೇಳಿ ನಮ್ಮ ಹಿರಿಯರು ಅವಾಗ ಹೇಳ್ತಿದ್ರು ಹೌದಲ್ಲ ಕರೆ ಹೇಳ ತಾಯಿಗಳ್ರೆ ಹೇಳ್ತಿದ್ರು ಅದನ್ನು ನಮ್ಮ ತಾಯಿಗಳು ಹೇಳ್ತಿದ್ರು ಅವಾಗ ಹೇಳ್ತಿದ್ರು ಇನ್ನೊಂದು ಈಗ ಕೈಲಾಸದಾಗ ಮ್ಯಾಲೆ ಸತ್ತವ್ರು ಇವತ್ತು ಸತ್ತವ್ರು ಇಂಥ ಇಂಥ ಪ್ರಾಣಿ ಒಳಗೆ ಅವನ ಜೀವ್ ಹೋಗೈತಿ ಅಂತೇಳಿ ಇಲ್ಲೇ ಕೂತಲ್ಲೇ ನಮ್ಮ ಹಿರಿಯರು ಹೇಳ್ತಿದ್ರು ಎಂಥ ಮಾತು ಅಂದರೆ ಆವಾಗ ಆ ಸತ್ತು ಮೂರು ದಿವ್ಸಕ್ಕೆ ತೌಡು ಕುಟ್ಟಿ ಜೋಳದ ತೌಡ ಗೋಧಿ ತೌಡ ಕುಟ್ಟಿ ಅದನ್ನ ಅದ್ರಾಗ ಒಂದು ಪಣ್ತಿ ಇಟ್ಟ ದೀಪ ಹಚ್ಚಿ ಆ ಗೊಳ್ಳಲು ಮ್ಯಾಗ ಆ ಪಣತಿ ಇಟ್ಟ ಒಂದು ದೊಡ್ಡ ಹೆಡ್ಗಿ ಮುಚ್ಚಿದ್ರೆ ಆ ದೊಡ್ಡ ಹೆಡ್ಗಿ ಮುಚ್ಚಿದ್ರ ಆ ತೌಡ್ದೊಳಗೆ ಆ ಬೆಕ್ಕಿನ ಹೆಜ್ಜಿ ನಾಯಿ ಹೆಜ್ಜಿ ಕೂಸಿನ ಹೆಜ್ಜಿ ಮೂಡ್ತಿದ್ದು ಆ ಹೆಜ್ಜಿ ಮೂಡ್ತಿದ್ದು ಅತ್ತ ಅವ್ರಿಗೆ ಇವ ಇಂಥ ಜಾತ್ಯಾಗ ನನ್ನ ಮುಂದೆ ಇಂಥ ಜಾತ್ಯಾಗ ಅವನ ಜೀವ ಹೋಗೈತೆ ಹೇಳಿ ಇಲ್ಲೇ ಕುತ್ಕೊಂಡ ಹೇಳ್ತಿದ್ರು ಇಲ್ಲೇ ಕುತ್ಕೊಂಡ ಹೇಳ್ತಿದ್ರು ಈಗೇನು ಹದಿನಾರು ಮಂದಿ ಹದಿನಾರು ಕೂಡಿ ಚರ್ಮ ಹದ್ಗಾರ್ ಸಿಟ್ಟಾಗ ಆಗಿಬಿಟ್ಟೈತಿ ಭಾಳ ಹೆಂಗಂದ್ರೆ ಸಾಲಿ ಕಲ್ತಾರ ಕಂಡಾಪಟ್ಟಿ ಏನು ಗೊತ್ತಿಲ್ಲ ಅವಾಗ ನಮ್ಮ ಮಿರಿಯಾರು ಬದುಕ್ರೆ ಇಲ್ಲೇ ಗೌಂಟಿ ಹೋಗಿ ಹಿಂಗೆ ಹಿಡಿದು ನೋಡಿದ್ರೆ ಇವಾಗ ಇದು ಆಗೈತೆ ಅಂತ ಹೇಳ್ತಿದ್ರು ಕಾಮನೆ ಆಗೈತೆ ಅಂದ್ರೆ ಹಿಂಗೆ ಹಿಂಗೆ ಉಗುರು ಹಿಡಿದು ನೋಡಿದ್ರೆ ಕಾಮಣಿ ಆಗೈತತ್ತು ಹೇಳ್ತಿದ್ರು ಆ್ಯಂಡ್ ಬರೀ ಕೈ ಹಿಡಿದು ನೋಡಿದ್ರೆ ಈ ಈ ಹುಡುಗಿ ಈಸ್ರ ಈ ಈಗ ಇಟ್ಟ ದಿವಸ ಆಗೈತಿ ಈ ನಿತ್ತ ಅಂತ ಹೇಳ್ತಿದ್ರು ಅಂತ ನಮ್ಮ ಹಿರಿಯರು ಈಗೆಲ್ಲ ಆ ಶಾನು ಬಂದ ಭಾಳ ಮಂದಿ ಹೂಡಿಕೆ ಅಂದೆ ಹೇಳ್ತಾರ ಏನೂ ಇಲ್ಲ ತಾಯಿ ಮಕ್ಕಳ ಜೋಡ ತಾಳಿ ಸಾಮಾನು ಜೋಡ ನಾನು ನಮ್ಮವ್ವ ಸರಿ ಜೋಡ ನಾನು ನಮ್ಮವ್ವ ಸರಿ ಜೋಡಿಲಿ ಬರುವಾಗ ಬಾಗಾದಿರ ಬಾಯಿ ಬಿಡುತ್ತಾರೆ ಎಷ್ಟು ಮಾತು ನನ್ನ ಒಣ್ಣನ ತಾಯಿ ಹಣ್ಣ ಹಗಲ್ಕಾಯಿ ಹಣ್ಣ ಬಂದಾವ ಕೊಣಬಾರ ಹಣ್ಣ ಬಂದಾವ ಕೊಣಬಾರ ಹೆಣ್ಣಿನ ಹರಲಿ ಬಂದವ ಹೊರಬಾರ ಹೆಣ್ಮಕ್ಳು ಎಂತ ಚಂದ ಅಂತಿತ್ತಪ್ಪ ಓಡಿ ಹೋಗಲು ಬೇಡ ಗಾಡಿ ಜಿಗಿಯಲಿ ಬೇಡ ಗಾಡಿಯ ತೆಳಗ ತಿಳಿ ನೀರ ಗಾಡಿಯ ತೆಳಗ ನೀರ ತಿಳಿದಂಗೆ ತಿಳ್ಕೋರಿ ನಿಮ್ಮ ಮಣದಾಗ ಹಸನೊಳ ಈ ಬತ್ತಿ ಮಸಿ ಮಾಡಿ ಕೆಡಿಸ್ಯಾಳ ಹಸಿಗೇಡಿಗೂಡ ಗೆಳತನ ಮಾಡಿದ್ರ ಬಿಸಿಲಾಗ ದಾರಿ ನಡ್ದಂಗ ಎಷ್ಟು ಹತ್ತಿ ಅಂತಿಂತ ಮಾತು ಹೇಳ್ತಿದ್ರು ಅಂತ ಹಣ್ಣ ಹಾಗೆ ಅಂತಿಂತ ಮಾತುಗಳನ್ನ ಗಂಡಿಗೆ ಹೇಳ್ತಿದ್ರೆ ಹಣ್ಣ ಹಾಗಿಲ್ಕಾಯಿ ಎಣ್ಣಾಗ ಕರ್ದೀನಿ ಗಂಡಿಗೆ ಹೇಳ್ತಿದ್ರು ಒಂದು ಹಿಟ್ಟು ಅವ್ನು ಹೊರಗಿನ ಚಾಳಿ ಗೊತ್ತಾದ್ರೆ ಅವಾಗ ಭಾಳ ಬಿರುಸಿಲಿ ಜಗಳ ಮಾಡ್ತಿದ್ದಿಲ್ಲ ಈಗಿನ ಗೊತ್ತ ರಂಬಟ್ ಮಾಡ್ತಿದ್ದಿಲ್ಲ ಅವ್ರು ಹೆಂಗೆ ಹೇಳ್ತಾರೆ ಹಣ್ಣ ಹಾಗಲ್ಕಾಯಿ ಎಣ್ಣಾಗೆ ಕರ್ದೀನಿ ತಂದಾರ ತಿಂದಾರ ನೋಡ ಹದಗಾರ ನನ್ನ ಮ್ಯಾಲೆ ತಂದಾರ ನೋಡೋ ಸೌತಿನ ಹೇಳ್ತಾರೆ ಎಷ್ಟು ಅದ್ಭುತ ಮಾತ್ನಗಡ ನಾಯಿ ಬಾಲೋ ಡಂಕ ನಾಗಾರ ಹೆಡಿ ನ್ಯಾಯ ಹರಿಯವನ ಮಣಿ ಡಂಕ ನ್ಯಾಯ ಹರಿಯವನ ಮಣಿ ಡೊಂಕ ಅವ್ರ ಮನಿಯಾಗ ಸ್ವಸ್ತಿ ಇರೋ ಡಂಕ ಕಡಿತನಕ ತನಕ ಎಟ್ಟ ಅವತ್ತ ಬಿಸ್ಕೋತ್ ಎಂತ ಚಂದ ಮಾತು ಹೇಳ್ತಿದ್ರು ಎಂತ ಇದು ಹೇಳ್ತಿದ್ರು ಮತ್ ಗಂಡನ ಹೆಸರು ಹೇಳ್ತಿದ್ರು ಗಂಡನ ಹೆಸರು ಏನು ಕಾಲಾಗ ಪಲ್ಯ ಕಾಲಾಗ ಪಿಲ್ಲೆ ಉಡಿಯಾಗ ಪಲ್ಯ ಅವ ಅಲ್ಲೇ ನಾಯಿ ಇಲ್ಲೇ ಹ್ಞೂ ಬೆರಕಿ ಗಾಂಡಿದ್ ಜಗಳ ಗಂಟೆ ಗಾಂಡಿದ್ರ ಅವ ಅಲ್ಲೇ ನಾಯಿ ಇಲ್ಲೇ ಹೊಳಿ ಹಚ್ಚಿಕ್ ಅವ್ರು ಹೊಳಿ ಇಚ್ಚಿಕ್ ನಾವು ಹೊಳಿ ಹಚ್ಚಿಕ್ ಅವ್ರೂ ಹೊಳಿ ಇಚ್ಚಕ್ ನಾವು ತೆಳಗಿಳಿಲಿಲ್ಲ ಮಾರಿ ತೊಳಿಲಿಲ್ಲ ಗಂಡಗಂಡ್ರೆಲೀಲ್ ನನಗ್ ತಿಳಿಲಿಲ್ಲ ಆಯ್ತು ಇಂಥವೆಲ್ಲ ನಮ್ಮ ತಾಯಿಗಳು ನಕ್ಕೋತ ಹಾಡ್ಕೋತ ಹಾಡ್ಕೋತನ ನಮ್ಮ ಬದುಕೈತಿ ನಮ್ಮ ಜಾನಪದ ಬದಕ ಹಾಡಿನಾಗ ನಮ್ಮ ಬದುಕೈತಿ ನೋಡಿ ಎಂತದೇಳ್ಕೋತ ಹೋಗಿದ್ರೆ ಆ ಕರಿಯ ಸೀರೆ ಹುಟ್ಟ ಕೆರೆಯಣೀರಿಗೆ ಹೋದೆ ಕರಿಯ ಸೀರೆ ಹುಟ್ಟ ಕೆರ್ಯ ನೀರಿಗೆ ಹೋದ್ಯ ಕರೆದ ಕೇಳ್ಯಾರ ಬಲು ಮಂದಿ ಕರ್ದ ಕೇಳ್ಯಾರ ಬಲು ಮಂದಿ ಸೀರೆ ಬರುವಾಗ ನನ್ನ ತಮ್ಮ ಉಡ್ಸಣ್ಣ ಹೆಣ್ಮಕ್ಳು ಏನ್ಮಾಡ್ತಾರಂದ್ರೆ ಬಿಡಿ ಈಗ ನಳಾಪಳ ಬಂದಾವ ಅವಾಗ ಇದ್ದಿದ್ದಿಲ್ಲ ಬಾಣಿಗೆ ಹಳ್ಳಕ ವರ್ತಿಗೆ ನೀರು ಹೊಕ್ಕಿದ್ರೆ ತವ್ರ ಮಣಿ ಹೋಗ್ಬಂದ್ರೆ ತವ್ರ ಮಣಿ ಸೀರೆ ಉಟ್ಕೊಂಡ್ ಮಾತ್ರ ಅಂದ್ರೆ ಅದು ನೀರು ಕೊಡ ಬಗಲಾಗಿ ಇಟ್ಕೊಂಡು ಇದ್ದ ನೀರು ಬತ್ತಕ್ಕೆ ಚೆಲ್ಲಿ ಕೊಡ ತಗೊಂಡು ನೀರಿಗೆ ಹೋಗ್ಬೋದು ಯಾಕಂದ್ರೆ ಸೀರೆ ಯಾವಾಗ ಸೀರೆ ಯಾರು ಕೊಡಿಸ್ಯಾರ ಸೀರೆ ಅಂತ ಚಂದೈ ತಂದಬೇಕಲ್ಲ ಆದರೆ ನಮ್ಮ ತಾಪ್ ಉಡಿಸ್ಯಾರ ನಮ್ಮ ಅಣ್ಣ ಉಡ್ಸ್ಯ ನಮ್ಮ ತವ್ರವ್ರು ಉಡಿಸ್ಯಾರ ಯಾರು ಹೇಳ್ಕೊತವ್ ಅಕೃತಿ ಪಟ್ಟಕೋತವಕ್ಕ ಅವ್ರು ಸೀರೆ ನೋಡಿ ಇವ್ರ ಅಕೃತಿ ಪಡೋದು ಇವ್ರು ಬರ್ಕೋ ಅವ್ರ ಅಕ್ಕ ತಗಿ ಎಚ್ ಅವ್ರ ತವ್ರ ತಾವ್ರ ಮಣಿ ಅವ್ರ ಅಕ್ಕಿ ಮ್ಯಾಗ ಎಡ್ ಜೀವರವ ನಮ್ಮೂ ಅದ ಯವ ಕೊಟ್ಟಾರ ಕೊಟ್ಟಾರು ಇಲ್ಲ ನಮ್ಮ ಕಡೆ ನೋಡುವಲ್ರ ಒಂದು ಹತ್ತಿರ್ತಾರ ಹಂಗ ಅನ್ಕೋತ ಒಂದು ನೀವು ಹೆಣ್ಮಕ್ಳು ಹೆಣ್ಮಕ್ಳು ನೀವೆಲ್ಲ ನಮ್ಮ ಬದುಕಿನ ಬಂಗಾರ ನೀವು ಈಗ ನೋಡ್ರಿ ಗಿಡದೊಳಗಿನ ಮರ ಇರ್ತದ ಗಿಡದೊಳಗೆ ಮರ ಹೂವು ಕಾಯಿ ಹಣ್ಣ ಎಷ್ಟು ಚಂದ ಕಾಣ್ತಿರ್ತಾವ ಎಷ್ಟು ಚಂದ ಕಾಣ್ತಿರ್ತಾವಂದ್ರೆ ಅವು ಎದರಿಂದ ಗಿಡದಾಗಿನೂ ಹೂವು ಕಾಯಿ ಹೆಣ್ಣು ಎದರಿಂದ ಚಂದ ಕಾಣ್ತಿರ್ತಂದ್ರೆ ಯಾರಿಗೂ ಕಾಣಲಾರ್ದ ಮಣ್ಣೊಳಗೆ ಬೇರು ಮುಚ್ಚಿರ್ತೈತಿ ಆ ಬೇರಿನ ಶಕ್ತಿಲಿಂದ ಆ ಹೂವು ಕಾಯಿ ಹಸಿರಾಗ ಚಂದ ಇರ್ತೈತಿ ಹಂಗೆ ಈ ನಮ್ಮ ಊರಾಗ ಮಣಿಗಳು ಚಂದ ಇರ್ಬೇಕಂದ್ರೆ ತಾಯಿಗಳು ಚೆಂದಿತ್ರ ನಿಮ್ಮಿಂದ ನಮ್ಮ ಮಣಿ ಇರ್ತೇವೆ ನೀವು ನೀವೇನರ ನೀವು ತಲೆ ಕೇಳ್ತೀಯ ಅಂದ್ರೆ ನಮ್ಮ ಒಲಿ ನೀವು ಒಲೀ ಒಲಿ ಕೇಳ್ತೀಯ ತಲೆ ಸುದ್ದಿರೋದಿಲ್ಲ ಹೆಣ್ಮಕ್ಳು ಒಲಿಯಾಗಿ ಸುತ್ತಿದ್ದರೆ ಎಲ್ಲರೂ ತಲೆ ಸುತ್ತಿರ್ತಾವೆ ಮತ್ತು ಏನರ ನೀವು ಗಂಗಾಳ ಪಂಗಾಳ ಸಪ್ಳ ಅದು ಕೆಟ್ಟ ಈಗ ನಾವು ಗಂಡು ಮಕ್ಕಳು ಹೆಂಗೈತೆ ನಮ್ಮ ಮೇಳ ಅಂದ್ರೆ ಸೌತಿಕ ಹೊಲ ಬ್ಯಾಚ್ಂಗೆ ಸೌತಿಕ ಹೊಲ್ಲ ಬ್ಯಾಚ್ಂಗೆ ನಾವೆಲ್ಲ ಎಸೊಮ್ಮೆ ಹೊಲಾಗ ಯಾರ ಅಂತೇಳಿ ನಮ್ಮ ಮನ್ಯಾಗ ಗಂಡು ಮಕ್ಕಳು ಎಲ್ಲ ನೋಡೋದು ಹೆಣ್ಮಕ್ಳಿಂದಲೇ ಮಣಿಯ ಆತು ಹೋತು ಬತ್ತು ಐತಿ ಎಲ್ಲ ಎಲ್ಲ ಅವ್ರಿಗೆ ತಾಕತ್ತು ದೇವ್ರಿಗೆ ಕೊಟ್ಟಿರ್ತಾನೆ ಆದ್ರಿಂದ ಅವರೆಲ್ಲ ನಮ್ಮ ಕಾವ್ತಿರ್ತಾರೆ ನಾವು ಗಂಡುಮಕ್ಳೇನು ತಿವು.. ಹಾಲ ಹೈಣ್ಣ ಉಣ್ಣವ್ ಯಾರು ಇಲ್ಲದಂಗ್ಯಾರು ಅಕ್ಷನ್ ಗುಂಡ ಉಸ್ಕಿನ ಚೀಲ ಹಂಗೆ ಉಳಿದಾವು ಶಮಣ ಬಿಟ್ಟ ಪಡ್ಗ ಸುತ್ತದ್ ಮರ್ತ ಬಿಟ್ಟಾರು ಮೂರು ಮರದ ಲುಂಗಿ ಟಾಯಿಲ ಸುತ್ತದ್ ಕಲಿತಾರೋ ಹಾಲ ಉಣ್ಣವ್ರು ಯಾರು ಇಲ್ಲದಂಗ್ಯಾರು ಅಕ್ಷನ್ ಗುಂಡ ಉಸ್ಕಿನ ಚೀಲ ಹಂಗೆ ಉಳಿದಾವು ಪಂಜಾಬಿ ಕಟ್ಟ ಮಾಡಿಸಿ ಕಣದನ ಕುಸ್ತಿ ಮಾಡತಾರು ಹಿಪ್ಪಿ ಕೂದಲು ಬಿಟ್ಟ ಎಣ್ಣೆ ಹಚ್ಚದ ತಿರುಗುವರು ಗೋಧಿ ಚಪಾತಿ ತುಪ್ಪ ಸಕ್ಕರೆ ಉಣ್ಣದು ಮರ್ತಾರೋ ಬೀರ ಬ್ರಾಂಡಿ ಕುಡ್ದ ಗೋಳನ ಚುರುಮರಿ ತಿತ್ತಾರೋ ಹಾಲ ಹೈನ ಉಣ್ಣವ್ರು ಯಾರು ಇಲ್ಲದಂಗಾಗಿ ಯಾರು ಅಕ್ಷಣ ಗುಂಡ ಹುಸ್ಕಿನಸಿಲ ಹಂಗೆ ಉಳಿದಾವು ಅಂತ ಅವು ಹಂಗೆ ಉಳಿತಾವ ಅಂತ ಹೇಳ್ತಿದ್ರು ಈಗ ಈಗ ಹಿಂದಿನ ನನ್ನ ಮುತ್ತೈದಿಗೆ ಇನ್ನೆಲ್ಲಿ ಬರ್ತಾರೋ ನೆಟ್ಟನ ಬೇತಾಲಿ ಹೆಣ್ತುಂಬ ಕುಂಕುಮ ಹಚ್ಚಿದ್ ಬರ್ತಾರೋ ಒಪ್ಪರ ಬೇತಾಲಿ ಕಪ್ಪಣ ಕುಂಕುಮ ಹಣಿಗೆ ಹಚ್ಚುತ್ತಾರೋ ಊರವ್ರು ಯಾರು ಕೇರಿ ಅವ್ರು ಯಾರು ತಿಳಿದಂಗೆ ಆಗ್ಯಾರು ಊರವ್ರು ಯಾರು ಕೇರಿ ಅವ್ರು ಯಾರು ತಿಳಿದಂಗೆ ಆಗ್ಯಾರು ಈಗ ನಮ್ದೆಲ್ಲ ನಮ್ಮ ಸಂಸ್ಕಾರ ನಮ್ಮ ಸಂಸ್ಕೃತಿ ಏನೂ ಇಲ್ಲ ಏನೂ ಇಲ್ಲ ಭಾಳ ನಶಿಸಿ ಹೋಗಕತೈತಿ ದಯಮಾಡಿ ಇದೇನರ ಉಳಿಬೇಕು ಅಂದರೆ ಇವೆಲ್ಲ ಊರಿನ ಹಿರಿಯಾರು ನಿಮ್ಮ ನಿಮ್ಮ ಊರ ಹಿರಿಯರು ನಿಮ್ಮ ನಿಮ್ಮ ಊರ ಮಾನ ಮರ್ಯಾದೆ ನಿಮ್ಮ ಕೈಗಿರ್ತೈತಿ ನೀವೇ ನಿಮ್ಮ ಊರ ಕಾಕೋಬೇಕು ಕಚೇರಿಗೆ ಹೋಗ್ಬೇಡ